ಈ ವಶೀಕರಣ ತಂತ್ರವನ್ನು ಮಾಡಲು ನಿಮಗೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ನಿಂಬೆಹಣ್ಣು, ಸ್ವಲ್ಪ ಕುಂಕುಮ, ಒಂದು ಪೆನ್ನು. ಈ ವಶೀಕರಣ ತಂತ್ರಕ್ಕೆ ಬೇಕಾಗುತ್ತದೆ. ಬನ್ನಿ, ಈಗ ಈ ವಶೀಕರಣ ತಂತ್ರವನ್ನು ಹೇಗೆ ಮಾಡುವುದು ಎಂಬುದನ್ನು ಒಂದು ವಿಡಿಯೋ ಮುಖಾಂತರವಾಗಿ ಹೇಳಿಕೊಡುತ್ತೇವೆ. ಮೊದಲಿಗೆ ಕುಂಕುಮವನ್ನು ತೆಗೆದುಕೊಳ್ಳಿ. ಕುಂಕುಮವನ್ನು ತೆಗೆದುಕೊಂಡ ನಂತರ ನಿಂಬೆಹಣ್ಣಿನ ಸುತ್ತಮುತ್ತ ಹಚ್ಚಿಕೊಳ್ಳಿ. ಕುಂಕುಮವನ್ನು ಹಚ್ಚಿದ ಮೇಲೆ ನಿಂಬೆಹಣ್ಣಿನ ಮೇಲೆ ಮೊದಲಿಗೆ ಅವರ ಹೆಸರನ್ನು ಬರೆಯಿರಿ. ನೀವು ಯಾವ ಭಾಷೆಯಲ್ಲಿ ಬೇಕಾದರೂ ಕೂಡ ಬರೆಯಬಹುದು. ಹೀಗೆ ಮೊದಲಿಗೆ ಆ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಳಿ. ಆ ವ್ಯಕ್ತಿಯ ಹೆಸರು ಬರೆದ ನಂತರ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ. ನಿಮ್ಮ ಹೆಸರನ್ನು ಆ ವಿರುದ್ಧವಾಗಿಯೇ ಬರೆದುಕೊಳ್ಳಬೇಕಾಗುತ್ತದೆ. ನಿಮ್ಮ ಹೆಸರು ಬರೆದ ನಂತರ ನಿಂಬೆಹಣ್ಣಿನ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಮಾಡಿಕೊಳ್ಳಿ ಮತ್ತು ಅದರ ಕೆಳಗೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಮಾಡಿಕೊಂಡು ಎರಡು ಹೆಸರನ್ನು ಬರೆದು ಸ್ವಸ್ತಿಕ ಚಿಹ್ನೆಯನ್ನು ರಚಿಸಿದ ಮೇಲೆ ಆ ಎರಡು ಹೆಸರಿನ ಮೇಲೆ ಕುಂಕುಮವನ್ನು ಹಚ್ಚಿಕೊಳ್ಳಿ. ಹೀಗೆ ಮಾಡಿ ನಿಂಬೆಹಣ್ಣಿನ ತಂತ್ರಿಸಿದ ಮೇಲೆ ಒಂದು ರಾತ್ರಿ ಆ ನಿಂಬೆಹಣ್ಣನ್ನು ಹತ್ತಿರ ಇಟ್ಟುಕೊಂಡು ಮಲಗಿಕೊಳ್ಳಿ. ಮರುದಿನ ಆ ನಿಂಬೆಹಣ್ಣನ್ನು ತೆಗೆದುಕೊಂಡು ಹೋಗಿ ನೀವು ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ಹರಿಯುವ ನೀರಿನ ಜಲಪ್ರವಾಹ ಮಾಡಬೇಕಾಗುತ್ತದೆ. ಜಲಪ್ರವಾಹವನ್ನು ಮಾಡುವಾಗ ಆ ವ್ಯಕ್ತಿಯ ಹೆಸರು 3 ಬಾರಿ ಹೇಳಬೇಕಾಗುತ್ತದೆ. ಈ ವಶೀಕರಣ ತಂತ್ರವನ್ನು ನೀವು ಹೀಗೆ ಮಾಡಿದ್ದೇ ಆಗಿದ್ದರೆ ಆ ವ್ಯಕ್ತಿ 100ಕ್ಕೆ 100% ನಿಮ್ಮ ವಶಕ್ಕೆ ಆಗುತ್ತಾರೆ ಎಂಬುದು. ಯಾವುದೇ ಕಾರಣಕ್ಕೂ ಈ ವಶೀಕರಣ ತಂತ್ರವನ್ನು ಹಳೆ ಕೆಲಸಕ್ಕೆ ಮಾತ್ರ ಬಳಸಬೇಕು. ಈ ತಂತ್ರವನ್ನು ನೀವು ಕೂಡ ಮಾಡಿ ನೋಡಿ.